ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ preetham suresh ಹಾಸನದಿಂದ. ನಾನಿವತ್ತು 2300 ವರ್ಷದ ಹಿಂದೆ ಸಾಮ್ರಾಟ್ ಅಶೋಕ ಚಕ್ರವರ್ತಿ ಸಾಂಚಿಯಲ್ಲಿ ನಿರ್ಮಿಸಿರುವಂತಹ ಈ ಸ್ತೂಪಕ್ಕೆ ಬಂದಿದ್ದೀನಿ. ಆ ಸ್ತೂಪ ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ನಾವು ಸಾಂಚಿ ಸ್ತೂಪಕ್ಕೆ ಬಂದಿದ್ದೀವಿ. ನೋಡಿ, ಈ ಸ್ತೂಪದ ನಾಲ್ಕು ಕಡೆ ಕೂಡ ನಾಲ್ಕು ಥರದ ಈ ಥರ ಗೇಟ್ಗಳಿದ್ದಾವೆ. ಈ ಗೇಟ್ಗಳಲ್ಲಿ ಆ್ಯಕ್ಚುಲಿ ಬುದ್ಧಿಸಮ್ದು ಜಾತಕದ ಕಥೆಗಳನ್ನ ಬರೆದಿದ್ದಾರೆ. ಬರ್ದಿಲ್ಲ, ಕಲ್ಲಲ್ಲಿ ಕೆತ್ತಿದ್ದಾರೆ. ನೋಡಿ ಎಷ್ಟು ನೀಟಾಗಿ 2300 ವರ್ಷದ ಹಿಂದೆ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಆ್ಯಕ್ಚುಲಿ ಇದನ್ನು 1ನೇ ಶತಮಾನದಲ್ಲಿ ಶುಂಗರಾಜರು ಈ ಗೇಟ್ಗಳನ್ನ ಕಟ್ಟಿರೋಂಥದ್ದು. ಯೂಟ್ಯೂಬ್ಗೆಲ್ಲ ಬೇಕು.
360 rotate.
ನೋಡಿ, ಇದು ಇನ್ನೊಂದು ಗೇಟ್ ಇದು. ಇದರಲ್ಲಿ ನೋಡಿ ನಾಲ್ಕು ತಲೆ ಸಿಂಹ ಇದಾವಲ್ಲ, ಆ ದೇಶದ ರಾಜ ಲಾಂಛನ ಇವೆ ನೋಡಿ.
ಯಾ ರಿಸರ್ಚರ್ ಅಂಚ ಬ್ಯಾಗ್ ಪತ್ತೊಂದು ತಪ್ಪು.
ನೋಡಿ, ಇಲ್ಲಿ ಆನೆಗಳ ಮೇಲೆ ಕುತ್ಕೊಂಡು ಹೋಗ್ತಾ ಇರೋಂಥದ್ದನ್ನ ಕೆತ್ತಿದ್ದಾರೆ. ಇದ್ರ ಮೇಲ್ಗಡೆ ಒಂದು ರಥದಲ್ಲಿ ಹೋಗ್ತಿರೋಂಥದ್ದನ್ನ ಕೆತ್ತಿದ್ದಾರೆ ನೋಡಿ. ಆ ರಥದ ಚಕ್ರಗಳನ್ನ ನೋಡಿ ಎಷ್ಟು ನೀಟಾಗಿ ಕೆತ್ತಿದ್ದಾರೆ. ಹಾಗೇನೆ ಅದ್ರ ಮೇಲ್ಗಡೆ ಇರುವಂತಹ ಪಿಲ್ಲರ್ ಇದೆಯಲ್ಲ, ಚಕ್ರ ಮತ್ತೆ ಒಂದು ಪಿಲ್ಲರ್ ಇದೆಯಲ್ಲ, ಆ ಪಿಲ್ಲರ್ ಆಕ್ಚುಲಿ ಇದು. ಬಟ್ ಇದನ್ನ ಒಡೆದಾಕ್ಬಿಟ್ಟಿದ್ದಾರೆ. ಬಟ್ ಇದರಲ್ಲಿ ಆಕ್ಚುಲಿ ಮೂಲ ಇತಿಹಾಸಗಳು ಏನಿದ್ದು ಅದನ್ನೆಲ್ಲ ನೋಡಿ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ಲಿಪಿಗಳು ಕಾಣ್ತಾ ಇದ್ದಾವೆ ನೋಡಿ. ಹಾಗೆ ಈ ಪಿಲ್ಲರಲ್ಲಿ ಪೂರ್ತಿ ಒಂದು ಶಾಸನಗಳನ್ನ ಕೆತ್ತಿರ್ತಾರೆ. ಬಟ್ ಅದನ್ನ ನೆಕ್ಸ್ಟ್ ಬರೋ ಅಂಥ ಡೈನಾಸ್ಟಿಗಳು ಇವ್ರ ಹಿಸ್ಟ್ರಿನ ಡೆಮಾಲಿಷ್ ಮಾಡಿದ್ದಾರೆ. ಬುದ್ಧ ಧರ್ಮ ಪ್ರವರ್ಧಮಾನದಲ್ಲಿದ್ದ ಕಾಲದಲ್ಲಿ ನಮ್ಮ ದೇಶದಲ್ಲಿ ದೇವಾಲಯಗಳ ಕಲ್ಪನೆನೇ ಇರಲಿಲ್ಲ. ಅಂಥ ಟೈಮಲ್ಲಿ ಪ್ರಪ್ರಥಮ ಬಾರಿಗೆ ಬಿಸಾರದಿಂದ ಒಂದು ದೇವಸ್ಥಾನ ನಿರ್ಮಾಣ ಆಗುತ್ತೆ ನೋಡಿ. ಇದೇ ನಮ್ಮ ದೇಶದಲ್ಲಿ ಮೊದಲನೇ ಬಾರಿಗೆ ನಿರ್ಮಿಸಿರುವಂತಹ ದೇವಸ್ಥಾನ. ಅದಕ್ಕೆ ಇದಕ್ಕೆ ಗೋಪುರ ಇಲ್ಲ, ಏನಿಲ್ಲ. ಮುಂದೆ ಎರಡು ಪಿಲ್ಲರ್ ಹಾಕಿದ್ದಾರೆ, ಹಿಂದೆ ಗರ್ಭಗುಡಿ ಇದೆ. ಅದೇ ರೀತಿ ಇದನ್ನ ನೆಕ್ಸ್ಟ್ ಫ್ಯೂಚರಲ್ಲಿ ದೊಡ್ಡದಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅಷ್ಟರಲ್ಲಿ ನಮ್ಮ ಸಾಮ್ರಾಜ್ಯ ಪತನಗೊಂಡ ನಂತರ ಅದು ಹಾಗೆ ಅರ್ಧದಲ್ಲೇ ಉಳ್ಕೊಬಿಟ್ಟಿದೆ ನೋಡಿ. ಇದೇ ನಮ್ಮ ದೇಶದ ಮೊದಲನೇ ದೇವಸ್ಥಾನ. ಇದ್ರ ಒಳಗಡೆ ಹೋಗ್ತಾ ಇದ್ದೀವಿ. ಯಾವ ಲಿಪಿ ಇದು?
Temple 17 of the Gupta period consist of. ನೋಡಿ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನೋಡಿ ಎಷ್ಟು ನೀಟಾಗಿ ಈ ಕಲ್ಲನ್ನು ಜೋಡಿಸಿ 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 ಕಟ್ಟಿದ್ದಾರೆ ಒಂದರಿಂದ ಒಂದಕ್ಕೆ. ಸುಮ್ಮನೆ ಜಸ್ಟ್ ಒಂದು ಸೈಜ್ಗಳನ್ನ ಫಿಟ್ ಮಾಡ್ದಂಗೆ ಮಾಡಿ ಕಟ್ಟಿರೋವಂಥದ್ದು. ಯಾಕೆಂದರೆ ಅವತ್ತೆಲ್ಲ ಅಷ್ಟು ಟೆಕ್ನಾಲಜಿ ಇರಲಿಲ್ಲ, ಹಾಗಾಗಿ ಇಷ್ಟು ಮಾಡಿದ್ದಾರೆ. ನೋಡಿ, ಯಾವುದೇ ರೀತಿಯ ದೇವರ ಕಲ್ಪನೆ ಇರಲಿಲ್ಲ ಅವತ್ತಿನ ಕಾಲದಲ್ಲಿ. ಹಾಗಾಗಿ ಗರ್ಭಗುಡಿ ಖಾಲಿ ಇದೆ, ಯಾವುದೇ ಪೀಠಗಳಿಲ್ಲ, ಯಾವುದೇ ನವರಂಗ ಇಲ್ಲ. ಹಾಗೇನೆ ಫುಲ್ ಖಾಲಿ ಇರುವಂಥದ್ದು. ಒಂದು ಸೂರ್ಯನಿಗೆ ಪ್ರಾರ್ಥನೆ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣ್ತಿರೋ ಅಂತಹದ್ದೆಲ್ಲ ಸ್ತೂಪಗಳು. ಆ್ಯಕ್ಚುಲಿ ಇವೆಲ್ಲ ಡೆಮಾಲಿಷ್ ಆಗಿದ್ದಾವೆ, ಬಟ್ ಮೇಯ್ನ್ ಸ್ತೂಪನ ಇನ್ನ ಪ್ರಿಸರ್ವ್ ಮಾಡಿದ್ದಾರೆ. ಇನ್ನು ಬಂದಂಥ ರಾಜರುಗಳು, ಶುಂಗರಸರುಗಳು, ನೆಕ್ಸ್ಟ್ ಬಂದಂಥ ರಾಜರುಗಳು ಎಲ್ಲ ಕನ್ಸರ್ವ್ ಮಾಡಿ ಇಷ್ಟು ಮೇಯ್ನ್ ಸ್ತೂಪ ಉಳಿದಿದೆ. ನೋಡಿ, ಇವೆಲ್ಲ ಡೆಮಾಲಿಷ್ ಆಗಿದೆ. ನೋಡಿ, ಇದು ಮೊದಲನೇ ದೇವಸ್ಥಾನ. ನಂತರ ಕಾಲದಲ್ಲಿ ಶುಂಗರು ಕಟ್ಟಿರೋಂಥ ದೇವಸ್ಥಾನ ಇದು. ಆ್ಯಕ್ಚುಲಿ ಜಸ್ಟ್ ಫೌಂಡೇಶನ್ ಹಾಕಿದ್ದಾರೆ. ನೋಡಿ, ಇದು ಫೌಂಡೇಶನ್ ಎಲ್ಲ ದೇವಸ್ಥಾನಗಳ ಥರ ಸ್ಟಾರ್ ಶೇಪಲ್ಲಿ ಅಥವಾ ಸ್ಕ್ವೇರ್ ಶೇಪಲ್ಲಿ ಇಲ್ಲ, ಯು ಶೇಪಲ್ಲಿದೆ. ಇದೇ ರೀತಿ ನಾವು ಲಡ್ಕನ್ ದೇವಸ್ಥಾನ ನಮ್ಮ ಕರ್ನಾಟಕದ ಚಾಲುಕ್ಯರು ಕಟ್ಟಿರೋಂಥ ಬಾದಾಮಿಯಲ್ಲಿ ಕಾಣ್ಬೋದು. ನೋಡಿ, ಹೀಗಿದೆ ಈ ದೇವಸ್ಥಾನದ ಫೌಂಡೇಶನ್ನು. ಇದು ಸೆಕೆಂಡ್ ಸ್ಟೆಪ್ಪು. ಆವತ್ತಿನ ಕಾಲದಲ್ಲಿ ಈ ಥರ ಫೌಂಡೇಶನ್ ಕಟ್ಟಿ ಆ್ಯಕ್ಚುಲಿ ಮರದಲ್ಲಿ ಕಟ್ತಾ ಇದ್ರು. ಈ ಕಲ್ಲಲ್ಲಿ ಕಟ್ಟೋ ಅಂಥ ಪ್ರಯೋಗನ ಸ್ಟಾರ್ಟ್ ಮಾಡಿದ್ದೆ ನಮ್ಮ ಮೌರ್ಯ ಸಾಮ್ರಾಜ್ಯದಿಂದ. ನೋಡಿ, ಈ ಸಾಂಚಿ ಸ್ತೂಪದ ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಈ ಸ್ತೂಪನ ನಮ್ಮ ಅಶೋಕ ಇಲ್ಲೇ ಕಟ್ಟಬೇಕು ಅನ್ನೋದಕ್ಕೆ ಏನು ಕಾರಣ ಅಂತ ಅಂದರೆ, ಅಶೋಕನ ಹೆಂಡತಿ ಹೆಸರು ದೇವಿ ಅಂತ ಹೇಳ್ಬಿಟ್ಟು. ಆ ದೇವಿ ಆ್ಯಕ್ಚುಲಿ ಸಾಂಚಿಯವರು. ಅವ್ರ ತಂದೆ ವಿದಿಶಾದಲ್ಲಿ ಒಬ್ಬ ವ್ಯಾಪಾರಿಯಾಗಿರ್ತಾರೆ. ಅಶೋಕನ್ನ ಅವರ ತಂದೆ ಬಿಂದುಸಾರ ಉಜ್ಜಯಿನಿಗೆ ವೈಸರಾಯಾಗಿ ನೇಮಿಸಿರ್ತಾರೆ. ಅಂಥ ಟೈಮಲ್ಲಿ ಅಶೋಕ ಇಲ್ಲಿ ಓಡಾಡಬೇಕಾದ್ರೆ, ಉಜ್ಜಯಿನಿಗೆ ಹೋಗ್ಬೇಕಾದ್ರೆ ಅಶೋಕಂಗೆ ಆ ವ್ಯಾಪಾರಿ ಪರಿಚಯ ಆಗಿ ಅವ್ರ ಮಗಳು ದೇವಿನ ಇಲ್ಲಿ ಮದುವೆ ಆಗ್ತಾನೆ. ಹಾಗೆ ಅವ್ರಿಗೆ 3 ಜನ ಮಕ್ಕಳು, ಇಬ್ರು ಗಂಡು ಮಕ್ಕಳು, ಒಬ್ಳು ಹೆಣ್ಮಗಳು. ಉಜ್ಜಯಿನಿಯ ಅಂತ ಮೊದಲನೇ ಮಗ ಇರ್ತಾನೆ, ಎರಡನೇವನು ಮಹೇಂದ್ರ, ಮೂರನೇವಳು ಶೃಂಗಮಿತ್ರ ಅಂತ ಅವಳು ಇರ್ತಾಳೆ. ಈ ಮಹೇಂದ್ರನಿಂದಾಗಿ ನಮ್ಮ ಶ್ರೀಲಂಕಾ ದೇಶಕ್ಕೆ ಬುದ್ಧನ ಅಸ್ಥಿನ ಕಳಿಸ್ಕೊಡಲಾಗುತ್ತೆ. ಮತ್ತೆ ಅವನಿಂದ ಶ್ರೀಲಂಕಾದಲ್ಲಿ ಬುದ್ಧ ಧರ್ಮ ಪ್ರಚಾರ ಆಗುತ್ತೆ. ಇಡೀ ಶ್ರೀಲಂಕಾ ಬುದ್ಧಿಸಮ್ಗೆ ಕನ್ವರ್ಟ್ ಆಗೋದಕ್ಕೆ ಮಹೇಂದ್ರ ಮುಖ್ಯ ಕಾರಣ ಆಗ್ತಾನೆ.
अच्छा ये तोड़ना है ना, ये सारे गेट, और हर गेट पे क्या है वो पढ़ के तो
ನೋಡಿ, ಇಲ್ಲೊಂದು ಬುದ್ಧನ ವಿಗ್ರಹ ಇದೆ. ಇದು ಇನ್ನೊಂದು ಗೇಟು. ಒಂದು ಗೇಟಲ್ಲಿ 4 ತಲೆ ಇರುವಂಥ ಸಿಂಹಗಳಿದ್ದಾವೆ, ಈ ಗೇಟಲ್ಲಿ 4 ತಲೆ ಇರುವಂಥ ಆನೆಗಳಿದ್ದಾವೆ. 4 ಗೇಟಲ್ಲೂ ಒಂದೊಂದಿದ್ದಾವೆ. ನೋಡಿ, ಇಲ್ಲೆಲ್ಲ ಶಾಸನಗಳಿದ್ದಾವೆ. ಆ್ಯಕ್ಚುಲಿ ಇವೆಲ್ಲ ಬ್ರಾಹ್ಮಿ ಲಿಪಿಲಿದ್ದಾವೆ. ಬ್ರಾಹ್ಮಿಲಿದ್ದಾವೆ, ಪಾಳಿ ಅನ್ಸುತ್ತೆ ಮೋಸ್ಟ್ಲಿ, ಪಾಳಿ ಲಿಪಿಗಳು. ನೋಡಿ, ಪ್ರತಿ ಕಂಬದಲ್ಲೂ ಇದನ್ನ ಕೆತ್ತಿದರೆ ಇನ್ನೂ ಇವರ ಇತಿಹಾಸ ಉಳಿಯೋದಕ್ಕೆ ಇವರು ಕಲ್ಲು ಮೇಲೆ ಕೆತ್ತಿರೋಂಥ ಹಿಸ್ಟ್ರಿನೇ ಕಾರಣ. ಆ್ಯಕ್ಚುಲಿ ಈ ಸ್ತೂಪನ ಮುಂಚೆ ಇಟ್ಟಿಗೆಲ್ ಕಟ್ಟಿರ್ತಾರೆ. ನಂತರ ಈ ಶುಂಗ ರಾಜರು ಏನು ಮಾಡ್ತಾರೆ, ಇದಕ್ಕೆ ಕಲ್ಲನ್ನ ಜೋಡಿಸಿ ಅದನ್ನ ಗಾರೆಯಲ್ಲಿ ಕಟ್ತಾರೆ. ಮತ್ತೆ ಈ ಕಂಬಗಳನ್ನ ಕಟ್ಟಿರುವಂಥದ್ದು ಪೂರ್ತಿ ಕೂಡ ಶುಂಗರಸರುಗಳೇ. ನೋಡಿ, ಈ ಸ್ತೂಪ ಹತ್ತೋದಕ್ಕೆ ಮೆಟ್ಲು ಕೂಡ ಮಾಡಿದ್ದಾರೆ. ಬನ್ನಿ ಸರ್, ಹಿಂಗೆ ಹೋಗೋಣ. ಮೆಟ್ಲು ಹತ್ತುತ್ತಾ ಇದ್ದೀನಿ ನೋಡಿ ಈಗ. ಇದರಲ್ಲಿ ನೋಡಿ, ನನ್ನ ಬಲಭಾಗದಲ್ಲಿ ಒಂದು ಬಸವನ ಮೇಲೆ ಕೂತಿದ್ದಾರೆ ಜೋಡಿಗಳು. ಆ್ಯಕ್ಚುಲಿ ನೋಡಿ, ಅದಕ್ಕೆ ಮೂಗ್ದಾರ ಹಾಕಿರೋದನ್ನ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಅವತ್ತಿನ ಕಾಲದಲ್ಲಿ 2000 ವರ್ಷದ ಹಿಂದೆನೆ ನಮ್ಮ ಹಸುಗಳಿಗೆ ಮೂಗ್ದಾರ ಹಾಕ್ತಾ ಇದ್ರು ನೋಡಿ. ನೋಡಿ, ಈ ಸ್ತೂಪನ ಮುಂಚೆ ಇಟ್ಟಿಗೆಲ್ ಕಟ್ಟಿರ್ತಾರಲ್ಲ, ಅದ್ರ ಒಳಗಡೆ ಬುದ್ಧನ ಅಸ್ಥಿ ಮತ್ತೆ ಅದು ಮೂಳೆಗಳು, ಅವಶೇಷಗಳು ಏನಿದ್ದು ಅದನ್ನ ಇಟ್ಬಿಟ್ಟು ಈ ಸ್ತೂಪನ ಕಟ್ಟಿರ್ತಾರೆ ಅಶೋಕ್ ಅವರು. ನಂತರ ಶುಂಗವರು ಈ ಕಲ್ಲಲ್ಲಿ ಇದೇ ಡೂಮ್ ಏನಿದೆ, ಇದು 54 ಅಡಿ ಇದೆ ಕೆಳಗಿಂದ ಮೇಲ್ಗಡೆ ತನಕ, ಮತ್ತೆ 120 ಅಡಿ ಡಯಾಮೀಟರ್ ಇದೆ. ಇಂಥದ್ನ ಕಲ್ಲಲ್ಲಿ ನಿರ್ಮಿಸ್ತಾರೆ. ಮತ್ತೆ ಈ ಕಾಂಪೌಂಡನ್ನ ಕೊನೆಗೆ ನಿರ್ಮಿಸಿದ್ದಾರೆ, 1ನೇ ಶತಮಾನದಲ್ಲಿ ನಿರ್ಮಿಸಿರುವಂಥದ್ದು ಈ ಕಾಂಪೌಂಡನ್ನ. ಈ ಕಾಂಪೌಂಡು ಮತ್ತೆ ಕೆಳಗಡೆ ಇರುವಂಥ ಕಾಂಪೌಂಡು. ನೋಡಿ, ಇವತ್ತಿನ ಕಾಲದಲ್ಲಿ 3 ಇಂಚ್ ಕಾಂಕ್ರೀಟ್ ಹಾಕಿದ್ರೆ, ಗಿಲೋ ಮಾಡಿದ್ರೆ ಕಸ್ಕೊಂಡ್ ಬಿದ್ದಿರುತ್ತೆ. ಇದು ನೋಡಿ, ಕಮ್ಮಿ ಅಂದ್ರೂ ಒಂದು 5-6 ಇಂಚು ಕಾಂಕ್ರೀಟ್ ಹಾಕಿದ್ದಾರೆ. ಎಷ್ಟು 2000 ವರ್ಷದ ಹಿಂದೆ. ಇನ್ನೂ ಅಲುಗಾಡ್ತಿಲ್ಲ, ಒಳಗೆ ಕಲ್ಲಾದಂಗೆ ಇದಾವೆ ಎಲ್ಲ.
ನೋಡಿ, ಅವತ್ತಿನ ಕಾಲದಲ್ಲಿ ಅವ್ರಿಗೆ ಯಾವ್ಯಾವ ವೆಹಿಕಲ್ ಬೇಕೋ ಆ ವೆಹಿಕಲ್ ಮೇಲೆ ಕುತ್ಕೊಂಡು ಓಡಿಸ್ತಾ ಇದ್ದಾರೆ. ನೋಡಿ, ಇಲ್ಲೊಬ್ರು ಕುರಿ ಮೇಲೆ ಹೋಯ್ತಾ ಇದ್ದಾರೆ, ಅವರು ಕೋಣಗಳನ್ನ ಪಳಗಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಸಿಂಹದ ಮೇಲೆ ಹೋಯ್ತಾ ಇದ್ದಾರೆ. ನೋಡಿ, ಅಲ್ಲಿ ಒಂಟೆಗಳನ್ನ ಕೆತ್ತಿದ್ದಾರೆ. ಇನ್ನೇನಿದಾವೆ ನೋಡಿ, ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರ ಪೀರಿಯಡಲ್ಲಿ ಈ ಸಾಂಚಿ ಸ್ತೂಪನ 200 ರೂಪಾಯಿ ನೋಟ್ ಮೇಲೆ ಹಾಕಿದ್ದಾರೆ. ಇದೇ ಸ್ತೂಪ ಇಲ್ಲಿ ಕಾಣ್ತಾ ಇರೋವಂಥದ್ದು. 200, ಹಾಂ, 200, 200.
200.
<laughs> ನೋಡಿ, 200 ರೂಪಾಯಿ ನೋಟ್ ಮೇಲೆ ಇರೋವಂಥ ಗೇಟ್ ಇದು. ನೋಡಿ, ಇವರೆಲ್ಲ ಮಹಾರಾಷ್ಟ್ರದಿಂದ ಬಂದಿರೋವಂಥದ್ದು. ಕಿಧರ್ ಸೆ ಮಹಾರಾಷ್ಟ್ರ ಮೇ?
Nagpur, Nagpur.
Nagpur ಸೆ. ಎಲ್ಲ ನೋಡಿ ನಾಗ್ಪುರದಿಂದ ಬಂದಿದ್ದಾರೆ ಸ್ತೂಪ ನೋಡೋದಕ್ಕೆ. ಹಾಯ್. ನೋಡಿ, 2000 ವರ್ಷಗಳ ಹಿಂದೆ ಭಾರತೀಯರು ಬಟ್ಟೆನೇ ಇಕ್ತಿರ್ಲಿಲ್ಲ ಅನ್ನೋರಿಗೆ ಅರ್ಪಣೆ ಇದು. ನೋಡಿ, ಎಷ್ಟು ನೀಟಾಗಿ ತೆಳುವಾದ ಬಟ್ಟೆ ಇಕ್ಕಿದ್ದಾರೆ ಇಲ್ಲಿ. ಮತ್ತೆ ಆ ಶಾಲ್ ನೋಡಿ ಹೆಂಗ್ ಬಿದ್ದಿದೆ. ಮತ್ತೆ ಆರ್ನಮೆಂಟ್ಸ್ಗಳು ನೋಡಿ ಎಷ್ಟು ನೀಟಾಗಿ ಆರ್ನಮೆಂಟ್ಸ್ಗಳು ಹಾಕಿದ್ದಾರೆ ಇವರು. ಮತ್ತೆ ತಲೆ ಕಟ್ಟಿರೋ ಪೇಟದಲ್ಲೂ ಕೂಡ ನೀಟಾಗಿ ಕೆತ್ತಿರೋ ಅಂಥದ್ದು. ಮತ್ತೆ ಇವರು ನೋಡಿ 4 ಜನ ಕೂತಿದ್ದಾರೆ ಇಲ್ಲಿ ಪಾಠ ಕೇಳ್ಕೊಂಡು. ಆ 4 ಜನನೂ ಕೂಡ ಪಂಚೆ ಹಾಗೂ ಶಲ್ಯನ ಹಾಕಿದ್ದಾರೆ. ತಲೆಗೆ ನೀಟಾಗಿ ಎಲ್ಲರೂ ಕೂಡ ತಲೆಗೆ ಪೇಟ ಧರಿಸಿದ್ದಾರೆ.
And a core of rubble and stone chips.
ಬನ್ನಿ
An interesting feature is that the stone walls are extensively veneered with flat bricks, ascribed to the Mauryan times, 3rd century BCE.
ನೋಡಿ, ಸಾಂಚಿ ಸ್ತೂಪದ ಪಶ್ಚಿಮಕ್ಕೆ ಈ ಅರಮನೆ ಇರುವಂಥದ್ದು. ಅರಮನೆನೋ ಅಥವಾ ಇವರ ಧಾರ್ಮಿಕ ಕೇಂದ್ರನೋ ಏನೋ ಗೊತ್ತಿಲ್ಲ. ಅವತ್ತಿನ ಕಾಲದಲ್ಲಿ ಇದನ್ನ ಕಲ್ಲಿಂದ ಫೌಂಡೇಶನ್ ಮೇಲೆ ಮರದಲ್ಲಿ ಕಟ್ಟಿರ್ತಾರೆ. ಆ ಮರ ಎಲ್ಲ ಹಾಳಾಗಿ ಇವತ್ತು ಜಸ್ಟ್ ಕಲ್ಲುಗಳು ಮಾತ್ರ ಉಳಿದಿದೆ. ಈಗ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಗೂಟಕ್ಕೆ ಬಾಕ್ಲನ್ನ ಸಿಗಿಸಿರ್ತಾರೆ. ಇದೇ ತರ ಈ ಕಡೆನೂ ಇರುತ್ತೆ ನೋಡಿ, ಬಟ್ ಇಲ್ಲಿ ಡ್ಯಾಮೇಜ್ ಆಗಿದೆ ಆಕ್ಚುಲಿ. ಇದು ಮೇನ್, ನಾವು ಯಾವುದೇ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಗೋಪುರದಲ್ಲಿ ಹಳೆ ದೇವಸ್ಥಾನಗಳಲ್ಲಿ ಗೊತ್ತಾಗುತ್ತೆ ನಮಗೆ. ಮತ್ತೆ ಇಲ್ಲಿಂದ ಎಂಟ್ರಿ ಕೊಟ್ರೆ ಇಲ್ಲಿ ಕಂಬಗಳನ್ನ ನೆಟ್ಟೋಕೆ ಮಾಡಿರ್ತಾರೆ ನೋಡಿ. ಇಲ್ಲೊಂದು ಕಂಬ ನೆಡೋ ಅಂಥದ್ದು, ಇಲ್ಲೊಂದು ಕಂಬ ನೆಡೋ ಅಂಥದ್ದು, ಹೀಗೆ ನೆಟ್ಟಿ ನೋಡಿ ಇಲ್ಲಿಂದ ಇಲ್ಲೊಂದು ಅಲ್ಲೊಂದು ಹಾಗೆ ಈಗ ಸುತ್ತ ಏನಿದೆ ಈಗ ಮರಗಳನ್ನ ನಿಲ್ಲಿಸ್ಬಿಟ್ಟು ಅದ್ರ ಮೇಲೆ ಚಪ್ರ ಥರ ಮಾಡಿ ಮನೆಗಳನ್ನ ಕಟ್ಕೋತಾ ಇದ್ರು. ಇವೆಲ್ಲ ಫೌಂಡೇಶನ್ ಏನು ಅಂದರೆ ರೂಮ್ಗಳು, ಹಾಲ್ಗಳು ಏನೇನಕ್ಕೆ ಬೇಕು ಅವು. ನೋಡಿ, ಈ ರೂಮ್ಗಳು ಯಾವ ಥರ ಇದಾವೆ ನೋಡಿ, ತೋರಿಸ್ತೀನಿ. ಇದೇ ರೀತಿ 24 ಕೋಣೆಗಳಿದಾವೆ ಇದರಲ್ಲಿ.
ನೋಡಿ, ಹೀಗೆ ಹೋಗುವಂಥದ್ದು. ಸುತ್ತ ಟೋಟಲ್ 26 ಕೋಣೆಗಳಿದ್ದಾವೆ. ಇದು ಮಧ್ಯದ್ದು ಹಾಲ್. ಇದು ಅವತ್ತಿನ ಕಾಲದಲ್ಲಿ ಯಾವ ಥರ ಶೇಪ್ ಇತ್ತು ಗೊತ್ತಿಲ್ಲ, ಬಟ್ ಇವತ್ತು ಈ ರೇಂಜ್ಗೆ ಫೌಂಡೇಶನ್ ಮಾತ್ರ ಉಳ್ಕೊಂಡಿದೆ. ನೋಡಿ, ಇಲ್ಲೊಂದು ಕಲ್ಲಿಂದು ಕುಂಡ ಇದೆ. ಆ್ಯಕ್ಚುಲಿ ಇದರಲ್ಲಿ ಆನೆ, ಒಂಟೆ, ಕುದುರೆಗಳು ನೀರು ಕುಡಿಯೋಕ್ಕೆ ಮಾಡಿರೋದಂತೆ. ಬಟ್ ಪರ್ಫೆಕ್ಟ್ ಡೆಫಿನೇಷನ್ ನಮಗೂ ಗೊತ್ತಿಲ್ಲ. ಇಲ್ಲೊಬ್ಬರು ಹೇಳಿದ್ರು, ಹಾಗಾಗಿ ನಾ ಅದನ್ನೇ ಹೇಳ್ತಾ ಇದ್ದೀನಿ. ನೋಡಿ, ನಾವೀಗ ಸ್ತೂಪ ನಂಬರ್ 2ಗೆ ಬಂದಿದ್ದೀವಿ. ನೋಡಿ, ಇಲ್ಲೊಂದು ಕೊಳ ಕೂಡ ಮಾಡಿದ್ದಾರೆ, ತುಂಬ ನೀರಿದೆ. ನೋಡಿ, ಈ ಸ್ತೂಪ ಆ್ಯಕ್ಚುಲಿ ಅದರಷ್ಟು ಮೇಂಟೈನ್ ಆಗಿಲ್ಲ, ಬಟ್ ಆದರೂ ಒಂದು ಲೆವೆಲ್ಲಿಗೆ ನೀಟಾಗಿ ಗೌರ್ಮೆಂಟ್ ಮೇಂಟೈನ್ ಮಾಡ್ಕೊಂಡು ಹೋಗಿದೆ. ಹಾಂ, ಓಕೆ ಓಕೆ. ನೋಡಿ, ಇದು ಸ್ತೂಪ ನಂಬರ್ 2. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಕಡೆ ವೆಸ್ಟಲ್ಲಿರೋ ಅಂಥದ್ದು, ಆ ಕಡೆ ಸನ್ಸೆಟ್ ಆಗ್ತಾ ಇದೆ.
Super 2.
ನೋಡಿ, ಈ ಸ್ತೂಪ 2ನಲ್ಲಿ ನೋಡಿ, ಈ ಸಿಂಹ ಆನೆನ ಬಗಿತಿರೋ ಅಂತ ದೃಶ್ಯ ಕಾಣುತ್ತೆ. ಮತ್ತೆ ನೋಡಿ, ಒಂದು ಮೇಕೆ ಗಂಟ್ಲಿಗೆ ಬಾಯಿ ಹಾಕೈತಿ ಇಲ್ಲಿ ಸಿಂಹ ನೋಡಿ. ಹಾಗೆ ಈ ಸ್ತೂಪದಲ್ಲೂ ಕೂಡ ನಾವು ಅನೇಕ ಶಾಸನಗಳನ್ನ ಕಾಣೋಕ್ ಸಿಗುತ್ತೆ. ನೋಡಿ, ಇಲ್ಲೂ ಕೆತ್ತಿದ್ದಾರೆ. ಈ ಸ್ತೂಪಕ್ಕೆ ಯಾವುದೇ ರೀತಿ ಗೇಟ್ಗಳನ್ನ ಕಟ್ಟಿಲ್ಲ, ಜಸ್ಟ್ ಒಂದು ಕಾಂಪೌಂಡ್ ತರ ಬೇಲಿ ತರ ಮಾಡಿದ್ದಾರೆ. ಆದ್ರೆ ಎಂಟ್ರೆನ್ಸ್ ಗೇಟ್ಗಳಿದಾವಲ್ಲ, ಹಾಗೆ ಕಟ್ಟಿಲ್ಲ.
ಇದಿಷ್ಟು ಸಾಂಚಿಯಲ್ಲಿನ ಸ್ತೂಪಗಳನ್ನ ನಾನು ವಿಡಿಯೋ ಮಾಡಿದ್ದೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮರೆಯದೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.